ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ದಿನಾಂಕ ಮೇ 28, 2025ರಂದು ಮೈಸೂರಿನ ಖಾಸಗಿ ಹೋಟೆಲ್ನಲ್ಲಿ ಮೈಸೂರು ನಿವೃತ್ತ ಶುಶ್ರೂಷಾಧಿಕಾರಿಗಳ ಸಂಘದ ವತಿಯಿಂದ ಆಯೋಜಿಸಿದ್ದ ಫ್ಲಾರೆನ್ಸ್ ನೈಟಿಂಗೇಲ್ ಜಯಂತಿ ಮತ್ತು ಅಂತಾರಾಷ್ಟ್ರೀಯ ಶುಶ್ರೂಷಕರ ದಿನಾಚರಣೆ ಕಾರ್ಯಕ್ರಮದಲ್ಲಿ ಶುಶ್ರೂಷಕರಾಗಿ ಸೇವೆ ಸಲ್ಲಿಸಿದವರನ್ನು ಅಭಿನಂದಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಸರ್ಕಾರಿ ಶುಶ್ರೂಷಕರ ಸಂಘದ ಮಾಜಿ ಅಧ್ಯಕ್ಷ ಜಿ ಸಿದ್ದಯ್ಯ, ಸಂಸ್ಥಾಪಕ ಅಧ್ಯಕ್ಷ ಡಾಕ್ಟರ್ ಪಿ ರಂಗಸ್ವಾಮಿ, ಗೌರವಾಧ್ಯಕ್ಷ ಕೆಕೆ ಕುಶಾಲಪ್ಪ, ಪ್ರಧಾನ ಕಾರ್ಯದರ್ಶಿ ಹೇಮಲತಾ, ಖಜಾಂಚಿ ಆಲಿಸ್ ಫ್ಲಾರೆನ್ಸ್ ಕ್ರಾಸ್ಟಾ, ನಿವೃತ್ತ ಶುಶ್ರೂಷಾಧಿಕಾರಿಗಳ ಸಂಘದ ಅಧ್ಯಕ್ಷೆ ಶಿವಮ್ಮ ಗೋವಿಂದಾಚಾರಿ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಎಲ್ರಿಗೂ ನಮಸ್ಕಾರ. ಈ ಒಂದು ಇವತ್ತಿನ ಕಾರ್ಯಕ್ರಮ ನಾವು ಅಂತಾರಾಷ್ಟ್ರೀಯ ಶುಶ್ರೂಷಕರ ದಿನಾಚರಣೆಯನ್ನು ಆಚರಿಸುವ ಸಂದರ್ಭದಲ್ಲಿ ನಿವೃತ್ತ ಶುಶ್ರೂಷಕರ ಸಂಘ ಮೈಸೂರು ಜಿಲ್ಲಾ ಸಂಘದ ವತಿಯಿಂದ ಶುಶ್ರೂಷಕರ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೇವೆ. ಇದು ಬಹುಶಃ KARNATAKAದಲ್ಲಿ ಮೊದಲನೇ ಜಿಲ್ಲೆ ಇರಬೇಕು ನಾನು ನಿವೃತ್ತ ಶುಶ್ರೂಷಕರ ಒಂದು ಸಂಘ ಇರೋದು. ಇದು 2023ರಲ್ಲಿ ಪ್ರಾರಂಭವಾಗಿ ಸತತ 2 ವರ್ಷವನ್ನು ಮುಗಿಸಿ ಮೂರನೇ ವರ್ಷಕ್ಕೆ ನಾವು ಕಾಲಿಟ್ಟಿದ್ದೇವೆ. ಪ್ರತಿ ವರ್ಷ ನಾವು ಒಂದು ಫ್ಲಾರೆನ್ಸ್ ನೈಟಿಂಗೇಲ್ ದಿನಾಚರಣೆ ಹಾಗೂ KANNADA ರಾಜ್ಯೋತ್ಸವವನ್ನು ಆಚರಿಸಿಕೊಂಡು ಬರ್ತಾ ಇದ್ದೇವೆ. ನಮ್ಮ ಒಂದು ಸಂಘದಲ್ಲಿ 120ಕ್ಕೂ ಹೆಚ್ಚು ಸದಸ್ಯರಿದ್ದಾರೆ. ಅವರಿಗೆ ಪ್ರತಿ ವರ್ಷ ಅವರ ವಯಸ್ಸಿಗೆ ಅನುಗುಣವಾಗಿ ಅವರನ್ನ ಒಂದು ಸನ್ಮಾನ ಮಾಡುವ ಒಂದು ಕಾರ್ಯಕ್ರಮವನ್ನು ಸಹ ನಾವು ಆ ಸಂದರ್ಭದಲ್ಲಿ ಇಟ್ಕೊಳ್ತೇವೆ. ಮತ್ತು ರಸಪ್ರಶ್ನೆ ಕಾರ್ಯಕ್ರಮ, ಆಟೋಟ ಸ್ಪರ್ಧೆಗಳನ್ನು ಸಹ ನಮ್ಮ ನಿವೃತ್ತ ನೌಕರರಿಗೆ ನಾವು ಆಯೋಜನೆ ಮಾಡ್ತೇವೆ. ಏಕೆಂದರೆ ಅವರು ನಿವೃತ್ತಿ ನಂತರ ಅವರು ಮನೆಯಲ್ಲೇ ಇದ್ಬಿಡ್ತಾರೆ. ಹಾಗಾಗಿ ಅವರು ಒಂದು ಚಟುವಟಿಕೆಯಿಂದ ಇರಬೇಕು ಮತ್ತೆ ಎಲ್ಲರ ಜೊತೆ ಸೇರಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಸಂಘವನ್ನ ಇಟ್ಕೊಂಡು ಉದ್ದೇಶವನ್ನು ಇಟ್ಕೊಂಡು ಮಾಡಿದ್ದೇವೆ. ಹಾಗಾಗಿ ಮತ್ತೆ ಏನಾದರೂ ನಮ್ಮ ಸಂಘದ ಸದಸ್ಯರಿಗೆ ಒಂದು ಆರೋಗ್ಯದ ಸಮಸ್ಯೆ ಇರ್ಬೋದು ಅಥವಾ ಅವರ ಕುಟುಂಬದಲ್ಲಿ ಏನಾದ್ರು ನೋವಿನ ಸಂಗತಿಯಾದ ಸಂದರ್ಭದಲ್ಲೂ ಸಹ ನಾವು ಎಲ್ಲರೂ ಹೋಗಿ ಅವರಿಗೆ ಒಂದು ಸಾಂತ್ವನವನ್ನು ಹೇಳುವಂತ ಒಂದು ಪರಿಪಾಠವನ್ನು ಸಹ ನಾವು ಬೆಳೆಸ್ಕೊಂಡು ಬಂದಿದ್ದೇವೆ. ನಮ್ಮ ಸಂಘದಲ್ಲಿ ಒಂದು ಬೋರ್ಡ್ ಆಫ್ ಡೈರೆಕ್ಟರ್ಸ್ ಅಂತ ಒಂದು 16 ಜನದ ಟೀಮ್ ಇಟ್ಕೊಂಡಿದ್ದೇವೆ. ಅದರಲ್ಲಿ ಎಲ್ಲರೂ ಸಕ್ರಿಯವಾಗಿ ಪಾಲ್ಗೊಂಡು ಕೆಲಸವನ್ನ ಮಾಡ್ತಾರೆ. ಅದರಿಂದ ನಾವು ಯಾರು ನಿವೃತ್ತಿ ಆಗಿದ್ದಾರೆ ಅಂತ ಯಾರು ಅನ್ಸ್ಕೊಳ್ಳಲ್ಲ. ಈಗ ನೋಡಿರ್ಬೋದು ನೀವು, ಯಾಕೆಂದ್ರೆ ಎಲ್ಲರೂ ತುಂಬಾ ಚಟುವಟಿಕೆಯಿಂದ ಅವರ ಫ್ರೆಂಡ್ಸ್ ಅನ್ನ ಒಂದು ನೋಡುವ ಒಂದು ಸದಾವಕಾಶ ಈ ಸಂದರ್ಭದಲ್ಲಿ ಮತ್ತು ಎಲ್ಲರ ಜೊತೆ ಬೆರೆಯುವಂತ ಒಂದು ಸಂದರ್ಭ ಬರುತ್ತೆ. ಹಾಗಾಗಿ ಇದನ್ನ ಒಂದು ಆಯೋಜನೆ ಮಾಡ್ಕೊಂಡಿದ್ದೇವೆ. ಅದನ್ನ ಮುಂದೆನೂ ಇನ್ನು ಯಶಸ್ವಿಯಾಗಿ ನಡ್ಸ್ಕೊಂಡು ಹೋಗ್ಬೇಕು. ಇನ್ನು ಹೆಚ್ಚಿನ ಒಂದು ಉದ್ದೇಶಗಳನ್ನ ನಾವು ಈ ಸಂಘದಲ್ಲಿ ಇಟ್ಕೊಂಡಿದ್ದೇವೆ. ಅದನ್ನು ಸಹ ಒಂದು ಪ್ರಯೋಜನಕ್ಕೆ ತರುವಂತ ಒಂದು ಸಂದರ್ಭ ಬರಲಿ ಅಂತ ನಾನು ಸಹ ಕೇಳ್ಕೊಳ್ತೇನೆ.
ಮೇಡಮ್, ಇದು ಸನ್ಮಾನ ಇತ್ತಾ?
ಸನ್ಮಾನ ಇತ್ತು ಸರ್. ಈ ವಯಸ್ಸಿನ ಅನುಗುಣವಾಗಿ 12 ಈ ಒಂದು ಸಂದರ್ಭದಲ್ಲಿ ಶುಶ್ರೂಷಕರ ದಿನಾಚರಣೆಯ ಸಂದರ್ಭದಲ್ಲಿ, ಏಕೆಂದ್ರೆ ಫ್ಲಾರೆನ್ಸ್ ನೈಟಿಂಗೇಲ್ರವರು ಮೇ 12ರಂದು ಜನಿಸಿದ್ರು. ಆ ಒಂದು ನೆನಪಿಗಾಗಿ 12 ಜನರಿಗೆ ಇವತ್ತು ಒಂದು ಸನ್ಮಾನವನ್ನ ಮಾಡಿದ್ದೇವೆ. ಆಗ ಮತ್ತು ಉತ್ತಮ ಸೇವೆ ಮಾಡಿದಂತ ಈಗ ವೃತ್ತಿಯಲ್ಲಿ ಇನ್ನು ಸರ್ವಿಸಲ್ಲಿ ಇರೋಂಥ ಒಂದು ನರ್ಸಸ್ಸು ಮತ್ತೆ ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಅತ್ಯುತ್ತಮ ಅಂಕಗಳನ್ನು ತಗೊಂಡು ಪಾಸಾದಂಥ ವಿದ್ಯಾರ್ಥಿಗಳಿಗೆ ಒಂದು ಪ್ರತಿಭಾ ಪುರಸ್ಕಾರವನ್ನು ಕೊಡುವಂತ ಒಂದು ಪ್ರಯೋಜನವನ್ನು ನಾವು ಇದರಲ್ಲಿ ಮಾಡ್ಕೊಂಡಿದ್ದೇವೆ. ಅದು ಸಹ ಯಶಸ್ವಿಯಾಗಿ ಎರಡನೇ ವರ್ಷಕ್ಕೆ ಕಾಲಿಟ್ಟಿದೆ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಕಾರ್ಯಕ್ರಮಗಳನ್ನ ಮಾಡಬೇಕು ಅನ್ನೋ ಒಂದು ನಮಗೆ ಅವಕಾಶ ದೇವರು ಕೊಡ್ಲಿ ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊಳ್ತೇನೆ.
ಸಂಘದಲ್ಲಿ ಡೊನೇಷನ್ ಹೇಳಿ, ಡೊನೇಷನ್ ನಾವು ಕೊಡ್ತಾ ಇದ್ದೀವಿ.
ನನ್ನ ಹೆಸರು ಶಿವಮ್ಮ. ಮತ್ತು ಈ ಒಂದು ಸಂದರ್ಭದಲ್ಲಿ ನಮ್ಮ ಮುಖ್ಯ ಅತಿಥಿಗಳು ಒಂದು ವಿಶೇಷವಾದ ಒಂದು ವಿಷಯವನ್ನ ಸಭೆಯ ಮುಂದೆ ತಂದ್ರು. ಏಕೆಂದ್ರೆ ಈ ಒಂದು ಆರ್ಮಿಯ ಯೋಧರಿಗೆ ಏಪ್ರಿಲ್ 22ರಲ್ಲಿ ಒಂದು ಪಹಲ್ಗಾಮಲ್ಲಿ ಒಂದು ಘಟನೆ ನಡೆಯಿತು. ಅದರಲ್ಲಿ ನಮ್ಮ 22 ಜನ ನಾಗರಿಕರು, 26 ಜನ ನಾಗರಿಕರು ನಿಧನ ಹೊಂದಿದ್ರು ಉಗ್ರರ ಒಂದು ಇದಕ್ಕೆ ಉಗ್ರರ ದಾಳಿಯಿಂದ. ಅದೇ ರೀತಿ ಅದೇ ಒಂದು ಸಂದರ್ಭದಲ್ಲಿ ಅವರ ಒಂದು ನೆನಪಿಗಾಗಿ ಮತ್ತು ಅವರನ್ನು ಒಂದು ಸ್ಮರಿಸಿಕೊಳ್ಳುವಂತ ಸಂದರ್ಭನೂ ನಾವು ಈ ಒಂದು ಪ್ರೋಗ್ರಾಮ್ ಅಲ್ಲಿ ಇತ್ತು. ಮುಂದಿನ ದಿನಗಳಲ್ಲಿ ಯೋಧರಿಗಾಗಿ, ಯೋಧರು ನಮ್ಗೆ, ಏಕೆಂದ್ರೆ ಅವರು ಯೋಧರು ನಮ್ಮನ್ನ ಕಾಯ್ತಾ ಇರೋದ್ರಿಂದ ನಾವೆಲ್ಲ ಇವತ್ತು ನೆಮ್ಮದಿಯಾಗಿ ಇಲ್ಲಿ ಜೀವನ ಮಾಡ್ತಾ ಇದೀವಿ ಅಂತ ಅನ್ಕೊಂಡು ಎಲ್ರಿಗೂ ಗೊತ್ತಿದೆ ಅದು. ಆ ಒಂದು ಉದ್ದೇಶಕ್ಕೆ ಅವರಿಗೆ ಒಂದು ನಿಧಿಗೆ ನಾವು ಒಂದು ನಮ್ಮ ಕೈಲಾದ ಒಂದು ಸಹಾಯನ ಮಾಡೋಣ ಅಂತ ನಮ್ಮ ಮುಖ್ಯ ಅತಿಥಿಗಳು ಹೇಳಿದ ಸಂದರ್ಭದಲ್ಲಿ ಹಲವಾರು ಜನರು ಈಗಾಗಲೇ ಡೊನೇಷನ್ 10,000ದ ಮೇಲೆ ಈಗಾಗಲೇ ಕಲೆಕ್ಟ್ ಆಯ್ತು. ಮುಂದಿನ ಎಲ್ಲ ಮೆಂಬರ್ಸ್ ಕೊಡ್ಲಿಕ್ಕೂ ಸಹ ರೆಡಿ ಇದ್ದಾರೆ. ಅದನ್ನ ನಾವು ಅವರ ಸೈನಿಕರ ನಿಧಿಗೆ ಕಳಿಸ್ಲಿಕ್ಕೆ ಏರ್ಪಾಡು ಮಾಡ್ತೇವೆ ಸರ್. ಶಿವಮ್ಮ, ನಾನು ಸರ್ಕಾರಿ ನಿವೃತ್ತ ಶುಶ್ರೂಷಕರ ಸಂಘದ ಅಧ್ಯಕ್ಷರು.
ನಮಗೆ ಬೇಕಾದಂಥ ಸವಲತ್ತುಗಳು ಅಂತ ಅದ್ಭುತವಾಗೇನಿಲ್ಲ. ಈಗ ನಮ್ಮ ಇವರು ಸಂಘದಲ್ಲಿ ಏನು ಘೋಷಣೆ ಮಾಡಿದ್ದಾರೆ ಅಂದರೆ, ನಮ್ಮ ಶುಶ್ರೂಷಕರು ನಮ್ಮ ಭವಿಷ್ಯ, ಶುಶ್ರೂಷಕ್ಕೆ ನೀಡುವ ಕಾಳಜಿಯು ಆರ್ಥಿಕತೆಯನ್ನು ಬಲಪಡಿಸುತ್ತದೆ. ಅಂದರೆ ಬರೀ ಆರ್ಥಿಕತೆ ಬಲಪಡಿಸ್ತದೆ, ನಾನು ಹೇಳ್ತೀನಿ ಸೇವೆನೂ ಬಲಪಡಿಸಬೇಕು. ಸೇವೆನೂ ನಮ್ಮ ಸರ್ವಿಸ್ ಏನಿದೆ ಅದಕ್ಕೂ ಬಲಪಡಿಸ್ಬೇಕು, ಆರ್ಥಿಕತೆಗೂ ಬಲಪಡಿಸ್ಬೇಕು. ಇದಕ್ಕೆ ಬೇಕಾದಂಥ ಇಂಪಾರ್ಟೆಂಟ್ ಇರೋದು ನಮಗೆ ಗಾಡ್ ಫಾದರ್ಸ್ ಬೇಕು. ಗಾಡ್ ಫಾದರ್ಸ್ ಅಂದ್ರೆ ಏನು? ಗೌರ್ಮೆಂಟ್ನವ್ರು ನಮಗೆ ಹೆಲ್ಪ್ ಮಾಡಬೇಕು. ಯಾವ ರೀತಿ? ಒಂದು ನರ್ಸಿಂಗ್ ಡೈರೆಕ್ಟರೇಟ್ ಮಾಡಲಿ, ಅದ್ರ ಮೂಲಕ ನರ್ಸಸ್ಗೆ ವರ್ಕ್ ಮಾಡೋರಿಗೆ ಅವಂಥವ್ರಿಗೆ ಒಂದು ಸಾವಿರಾರು ಜನ ನರ್ಸಸ್ ಇದ್ದಾರೆ, ಅವ್ರನ್ನ ನೋಡ್ಕೊಳ್ಬೇಕು, ಪ್ರಮೋಷನ್ಸ್ ಬೇಕು, ಎಲ್ಲ ಆಗಬೇಕು. ನಾವು ನರ್ಸಿಂಗು ಅಸೋಸಿಯೇಷನ್ನಿಂದ ನಿಮಗೆಲ್ಲ ಗೊತ್ತು, ಸುಮಾರು 1984, 87 ಎಲ್ಲ ಫೈಟ್ ಮಾಡೋದು, ಡೈರೆಕ್ಟ್ರೇಟು ಬಂತು, ಎಲ್ಲ ಆಯಿತು. ಆದರೂ ಇಂಪ್ಲಿಮೆಂಟ್ ಆಗುವಷ್ಟು ಏನಾರು ಆಯಿತು. ಆದರೂ ಅದ್ರ ಮೂಲಕ ಮೂರು assistant director nursing, assistant director service, assistant director nursing education, assistant director public health, ಇಷ್ಟು ಸೀಟ್ನ ಹಾಗೆ ಉಳಿಸ್ಕೊಂಡ್ರು ಅಂದ್ರೆ ನಮಗೆ ಕೊಟ್ಟಿದ್ದಾರೆ.
ಸರಿ, ಶ್ರೀಮತಿ ಶಾಂತಿ ಅವರು ಜಪಾನಿನ ಶುಶ್ರೂಷಕಿ, ಜಪಾನಿಂದ ಬಂದಿದ್ದಾರೆ. ನಾನು ಅವರನ್ನ ಕೆಲವು ಪ್ರಶ್ನೆಗಳನ್ನ ಕೇಳ್ತೀನಿ ಸಂದರ್ಶನದ ಮೂಲಕ, ಆಕೆ ಜಪಾನ್ನಲ್ಲಿ ಉತ್ತರ ಕೊಡ್ತಾರೆ, ಆಯ್ತಾ? ಹಾ, ತಾವು ಎಲ್ಲಿಂದ ಬಂದಿದ್ದೀರಮ್ಮ?
ಜಪಾನ್.
ಜಪಾನ್ ದೇಶ, ಜಪಾನ್ ದೇಶ ಯಾಮ ಶಿಯಕ ಜಪಾನ್ ದೇಶ ತಾಚಿಯ.
ನೀವು ಯಾವ ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಾ ಇದ್ರಿ?
ಅಲ್ಲಿ ಒಂದು ಶಿಯಾಕ ಶಿಯಮ ದಿಯಾಕ ದಿಯಾ ನೋಬಲ್ ಯೋಚಕ್ಯ ಹಾಸ್ಪಿಟಲ್.
ಎಷ್ಟು ವರ್ಷ ಸೇವೆ ಸಲ್ಲಿಸಿದ್ದೀರಾ?
8.
ತಮ್ಮ ಹೆಸರನ್ನು ಜಪಾನಲ್ಲಿ ಹೇಳ್ಬೋದಾ? ಜಪಾನಿ ಭಾಷೆನಲ್ಲಿ ಏನಾದ್ರೂ ಇದೆಯಾ?
ಶಿಯಮಕ ಶಿಯಕ ಶಿಯಕ.
ಇವತ್ತಿಲ್ಲಿ ಏನ್ ಕಾರ್ಯಕ್ರಮಕ್ಕೆ ತಾವು ಬಂದಿದ್ದೀರಿ?
ಶಿಶಿಕ ತತ್ಯ ಯಶಾತ್ರಕರಿಯ ಮಾಡಿ ಸೊಪ್ಪು ಮಾಡಿ ಎಲೆ ಎಣ್ಣೆ ಇಟ್ಟಿ ಕೈಯಲ್ಲಿ ಹೋದೆ, ಎಲೆ ಎಣ್ಣೆ ಇಟ್ಟಿ ಕೈಯಲ್ಲಿ ಹೋದೆ.
ಪ್ರಾಣಾತ ನನ್ನ ಪ್ರಾಣಾತ ಪರಮ ಪುರುಷ, ಕೆರೆಯಲ್ಲಿ ಬಳ್ಳೆ ಸೊಪ್ಪ ಕುಯ್ಯಲೋಗಿದ್ದೆ, ಕೆರೆಯಲ್ಲಿ ಬಳ್ಳೆ ಸೊಪ್ಪ ಕುಯ್ಯಲೋಗಿದ್ದೆ.
ನನಗೆ ಈ ಕಾರ್ಯಕ್ರಮಕ್ಕೆ ಇನ್ವೈಟ್ ಮಾಡಿದ್ದು ಗೋವಿಂದಾಚಾರಿ ಸರ್. ಇಲ್ಲಿ ಅವರು ನನ್ಗೆ ಈ ಥರ ಒಂದು ಸಂಘ ಇದೆ ಅಂತಾನೆ ಗೊತ್ತಿರಲಿಲ್ಲ. ಅವರು ಇನ್ವೈಟ್ ಮಾಡಿ ನಾನು ಈ ಥರ ನಿಮ್ಮ ಮುಂದೆ ಎಲ್ಲ ಈ ಫಂಕ್ಷನಲ್ಲಿ ನಿಮ್ಮ ಜೊತೆ ನಾನು ಭಾಗವಹಿಸಿ ತುಂಬ ಖುಷಿ ಅನಿಸ್ತಿದೆ ನನಗೆ. ಮತ್ತು ನಿಮ್ಮನ್ನೆಲ್ಲ ನೋಡಿ ನನಗೆ ತುಂಬ ಖುಷಿ ಅನಿಸ್ತಿದೆ. ನೀವು ನಿವೃತ್ತಿ ಹೊಂದಿ ಇಷ್ಟೇ ಆಯಿತು ನಂದು ಏನೂ ಇಲ್ಲ ಅಂತ ಇಲ್ಲದೆ ಒಂದು ಸಂಘನ ಪ್ರಾರಂಭ ಮಾಡಿ ಅದರಲ್ಲಿ ತುಂಬ ಒಳ್ಳೆ ಕೆಲಸಗಳು ಮಾಡಿ ಈ ಥರ ಸ್ಟೂಡೆಂಟ್ಸಲ್ಲಿ ಫಸ್ಟ್ ಮಾರ್ಕ್ಸ್ ಬಂದವ್ರಿಗೆ ಈ ಥರ ಸನ್ಮಾನ ಮಾಡೋದು ಎಲ್ಲ ತುಂಬ ಖುಷಿ ಅನಿಸ್ತಿದೆ. Thank you so much, thank you so much to all.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.